ಹಾಯ್ ಸ್ನೇಹಿತರೆ, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಸಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ಜೀರ್ಣಶಕ್ತಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುವಂಥ ಜೀರಿಗೆ ಮೆಣಸಿನ ಮೆಣಸಿನ ರಸಮ್ನ ಹೇಗೆ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡಬಹುದು. ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ಈ ರಸಮನ್ನು ಮಾಡ್ಬೋದು. ನಾನ್ ವೆಜ್ ತಿಂದಾಗ, ಸ್ವಲ್ಪ ಊಟ ಹೆವಿ ಆದಾಗ, ದಿನಾಲೂ ಒಂದೇ ಥರದ್ದು ಸಾಂಬಾರನ್ನ ತಿಂದಾಗ ಈ ಥರದ್ದೊಂದು ರಸಮ್ನ ಟ್ರೈ ಮಾಡಿ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿರಿ. ಬನ್ನಿ ಹಂಗಂದ್ರೆ ಈ ಒಂದು ರಸಮ್ನ ಹೆಂಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊಟ್ಟ ಮೊದಲಿಗೆ ನಾಲ್ಕು ಟೊಮೆಟೊಗಳನ್ನು ತೊಗೊಂಡೇನಿ. ಈ ಟೊಮೆಟೊ ತೊಗೊಂಡು ಮಿಡಲ್ ಪಾರ್ಟ್ ಏನೈತೆ ಅದನ್ನು ನಾನು ತಕ್ಕೊಳತ್ತೀನಿ. ಇದು ಯಾಕೆ ತಕ್ಕೊಳತ್ತೀನಿ ಅಂತಂದ್ರೆ ಬೇಗ ಕುದಿತೈತಿ ಮತ್ತು ಈ ಒಂದು ಪಾರ್ಟನ್ನು ನಾವು ತೆಗಿಯೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹೀಗಾಗಿ ಈ ಒಂದು ಪಾರ್ಟನ್ನು ತಕ್ಕೊಂಡು ನಾನು ಕುದಿಲಿಕ್ಕೆ ಹಾಕ್ತೀನಿ. ಇವಾಗ ಇವನ್ನ ನಾನು ಈಗ ಈ ಸೈಡ ಜೀರಿಗೆ ಮತ್ತು ಮೆಣಸನ್ನು ಹುರ್ಕೊಳಿಕ್ಕಂಥೇಳಿ ಒಂದು ಸಣ್ಣ ಬಾಳ್ಗೆ ಇಟ್ಕೊಂಡೀನಿ. ಜೀರಿಗೆ ಮತ್ತು ಮೆಣಸು ಸಮ ಪ್ರಮಾಣದಲ್ಲೇ ಇರಬೇಕು. ನಾನು ಒಂದು ಕಪ್ಲೆ ಜೀರಿಗೆ ಮತ್ತು ಮೆಣಸನ್ನು ಸಮ ಪ್ರಮಾಣದೊಳಗೆ ತೊಗೊಂಡು ಭಾಳ ಹುರ್ಕೋಬಾರ್ದು, ಹೊತ್ತು ಥರನೂ ಹುರ್ಕೋಬಾರ್ದು, ಲೈಟಾಗಿ ಹುರ್ಕೋಬೇಕು. ಸ್ವಲ್ಪ ಹೊತ್ತು ಹುರ್ಕೊಂಡ್ಮೇಲೆ ಇದನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು. ಸಣ್ಣಗನ ರುಬ್ಕೊಂಡ್ರೆ ಚಲೋ. ಒಂದು ಸ್ವಲ್ಪ ಬಿಸಿ ಇದ್ದಾಗನ ನಾವು ಹಾಕ್ಕೊಂಡ್ರೆ ಬೇಗ ಸಣ್ಣ ಆಗ್ತತಿ ಅಂತ ಬಿಸಿ ಇದ್ದಾಗ ಹಾಕ್ಕೊಂಡೇನಿ. ಇವಾಗ ಕುದಿಲಿಕ್ಕೆ ಹಾಕಿದ ಟೊಮೆಟೊಗಳೆಲ್ಲ ಕುದ್ದಾವು. ಈ ಮೇಲಿನ ಸಿಪ್ಪೆ ಎಷ್ಟು ನಾವು ಏನು ಮಾಡಬೇಕು, ತಕ್ಕೋಬೇಕು. ಈ ಟೊಮೆಟೊ ಮೇಲಿನ ಸಿಪ್ಪೆ ತೆಗೆದ್ಮೇಲೆ ಸ್ವಲ್ಪ ಹೊತ್ತು ಇದನ್ನು ಆರ್ಲಿಕ್ಕೆ ಬಿಡಬೇಕು. ಆರಿದ ಮೇಲೆ ಈ ಥರ ನಾವು ಒಂದು ಸ್ಪೂನ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊಂಡಿದ್ದ ಟೊಮೆಟೊನ ಮತ್ತು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದ್ರ ಜೊತೆಯಾಗಿ ನಾವು ಸ್ವಲ್ಪ ಖಾರ ಹಾಕ್ಕೋಬೇಕು. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಖಾರನ ಹಾಕ್ಕೊಂಡೇನಿ. ಈ ಸ್ಟಾರ್ಟಿಂಗ ಯಾಕೆ ಖಾರ ಹಾಕ್ಕೋಬೇಕಂತಂದ್ರೆ ಸಾಂಬಾರ್ದು ಕಲರ್ ಚೆನ್ನಾಗಿ ಬರ್ತೈತಿ ಅಂಥೇಳಿ ಇದನ್ನು ಖಾರ ಹಾಕ್ಕೊಳತ್ತೀನಿ. ಇವಾಗ ನಾನು ರುಬ್ಬಿದ ತಕ್ಷಣ ಈ ಥರ ನೋಡಿರಿ ಕಲರ್ ಎಷ್ಟು ಚೆನ್ನಾಗಿ ಬಂದತಂತೇಳಿ. ಅದಕ್ಕಾಗಿ ನಾವು ಖಾರನ ಫಸ್ಟಿಗೆ ನಾನು ಹಾಕ್ಕೋಬೇಕು. ನಾನಿಲ್ಲಿ ರಸಮ್ನ ಗಡ್ಗೆ ಒಳಗೆ ಮಾಡತ್ತೀನಿ. ಇವಾಗ ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡೀನಿ. ಎಣ್ಣೆ ಕಾದೈತಿ. ಇವಾಗ ಸಾಸ್ವೆ ಮತ್ತು ಜೀರಿಗೆನ ಹಾಕಬೇಕು. ನಾನಿಲ್ಲಿ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿಗಳನ್ನ ತೊಗೊಂಡು ತುಂಡು ಮಾಡ್ಕೊಂಡೇನಿ ಅವನ್ನ. ಒಂದು ಬೆಳ್ಳುಳ್ಳಿನ ಜಜ್ಜಿ ಕಾದ ಎಣ್ಣೆ ಒಳಗನ ಹಾಕಿ ಫ್ರೈ ಮಾಡ್ಕೋಬೇಕು. ಹಾಕಿದ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಯಾಗಿನ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊರಿ.
ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಕಡಿಮೆ ಇಟ್ಕೋರಿ. ನಾವು ಏನು ಪೇಸ್ಟ್ ಮಾಡಿದ್ವಲ್ಲ, ಟೊಮೆಟೊ ಪೇಸ್ಟನ್ನು ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನಮ್ಮ ಕನ್ಸಿಸ್ಟೆನ್ಸಿ ಒಳಗೆ ನೀರನ್ನು ಹಾಕ್ಕೋಬೇಕು. ನಾನಿಲ್ಲಿ ಎಕ್ಸ್ಟ್ರಾ ನೀರಂತ ಏನು ಬಳಸಾತಿಲ್ಲ. ಟೊಮೆಟೊನ ಏನು ನಾವು ಕುದಿಸಿದ್ವಲ್ಲ, ಅದೇ ನೀರನ್ನು ನಾನು ಮಿಕ್ಸರ್ ಜಾರಿಗೆ ಹಾಕಿ ಟೊಮೆಟೊ ಪೇಸ್ಟ್ ಉಳಿದಿದ್ದನ್ನು ಕೂಡ್ಕೊಂಡು ನೀರು ಹಾಕ್ಕೊಳತ್ತೀನಿ. ನಾವು ಮಾಡಿದಂಥ ಮೆಣಸು ಮತ್ತು ಜೀರಿಗೆಯ ಪೌಡರು, ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೋಬೇಕು. ಈ ಥರ ರಸಮ್ನ ಮಾಡ್ಲಿಕ್ಕೆ ಐದರಿಂದ ಹತ್ತು ನಿಮಿಷ ಅಷ್ಟೇ ಸಾಕು. ತುಂಬ ರುಚಿಯಾಗೂ ಇರ್ತೈತೆ ಮತ್ತು ಹೆಲ್ದಿ ಆ್ಯಂಡು ಟೇಸ್ಟಿನೂ ಹೌದು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. Thank you so much.